ಹೆಬ್ರಿ ಕುಚ್ಚೂರು ಸಂಪರ್ಕಿಸುವ ಬದಲಿ ರಸ್ತೆ ಸಂಪರ್ಕವು ಕಡಿತಗೊಂಡಿದ್ದು, ಇದಕ್ಕೆ ಇಲಾಖಾ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪಿಸಿ ಸ್ಥಳೀಯರು ಹೆಬ್ರಿ ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಹೆಬ್ರಿ ಕುಚ್ಚೂರು ಸಂಪರ್ಕಿಸುವ ಬದಲಿ ರಸ್ತೆ ಸಂಪರ್ಕವು ಕಡಿತಗೊಂಡಿದ್ದು, ಮಳೆಗಾಲದಲ್ಲಿ ಕಾಮಗಾರಿ ಆರಂಭಿಸಿರುವುದರಿಂದ ರಸ್ತೆ ಮಳೆಗೆ ಕೊಚ್ಚಿಕೊಂಡು ಹೋಗ್ತಾ ಇದೆ. ಇದಕ್ಕೆ ಅಧಿಕಾರಿಗಳ ಬೇಜವಾಬ್ದಾರಿಯೇ ಕಾರಣ ಎಂದು ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸಾಮಾಜಿಕ ಹೋರಾಟಗಾರ ಶ್ರೀಕಾಂತ್ ಕುಚ್ಚೂರು ಮಾತನಾಡಿ, ಕೊಲ್ಲೂರು ಧರ್ಮಸ್ಥಳ ರಾಜ್ಯ ಹೆದ್ದಾರಿ ಕುಚ್ಚೂರು ಕಂಚರ್ಕಳ ಎಂಬಲ್ಲಿ ಕಿರು ಸೇತುವೆ ಶಿಥಿಲಗೊಂಡಿದೆ. ಇಲ್ಲಿ ಪ್ರತಿ ವರ್ಷ ಮಳೆಗಾಲದಲ್ಲಿ ಇಲ್ಲಿ ಸಂಪರ್ಕ ಕಡಿತಗೊಳ್ಳುತ್ತಿದ್ದು, ಇದರ ವಿರುದ್ಧ ನಿರಂತರ ಪ್ರತಿಭಟನೆಯನ್ನು ನಡೆಸಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಗಿತ್ತು. ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದ ಪರಿಣಾಮ ಸುಮಾರು 10 ಗ್ರಾಮದ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು, ಗ್ರಾಮಸ್ಥರು ತೊಂದರೆ ಅನುಭವಿಸುವಂತಾಗಿದೆ ಎಂದು ದೂರಿದ್ದಾರೆ. ಬಳಿಕ ಸ್ಥಳಕ್ಕೆ ಆಗಮಿಸಿದ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಮಿಥುನ್ ಪ್ರತಿಭಟನಾಕಾರರಿಂದ ಮನವಿಯನ್ನು ಸ್ವೀಕರಿಸಿ ಯಾರಿಗೂ ತೊಂದರೆ ಆಗದಂತೆ ಬದಲಿ ರಸ್ತೆಯನ್ನ 2 ದಿನಗಳಲ್ಲಿ ದುರಸ್ತಿ ಮಾಡಿ ಸಂಚಾರಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುವುದೆಂದು ಭರವಸೆಯನ್ನು ನೀಡಿದರು.
ನಿಮ್ಗೆ ಗೊತ್ತಿದೆ, ನಮಗೆ ವರ್ಕು ಮೇ ಅದ್ರಲ್ಲಿ ಸ್ಯಾಂಕ್ಷನ್ ಆದದ್ದು ವರ್ಕು. ಏನಾಯಿತು ನಿಮಗೆ ಗೊತ್ತಿದ್ದಾಗ, ಈ ವರ್ಷ ಮಳೆ ಬೇಗ ಬಂತು. ಮಳೆ ಬೇಗ ಬರದಿದ್ದರೆ ನಮ್ಮ ಮೇಯಲ್ಲಿ ಕೆಲಸ ಮುಗೀತಿತ್ತು. ಸಲ ಮೇ ಬೇಗ ಮಳೆ ಸೈಕ್ಲೋನ್ ಹೋಗಿ ಬೇಗ ಮಳೆ ಬರ್ಲಿಕ್ಕೆ ಹೋಗಿ ಕೆಲಸ ನಮಗೆ ಡಿಲೇ ಆಗಿದೆ. ಸೊ ನಮ್ಮ ಬದಲಿ ರೋಡ್ ಮಾಡಿದ್ದೇವೆ. ಅಲ್ಲಿ ಏನಾಗಿದೆ, ಮೊನ್ನೆ ತುಂಬ ಮಳೆ ಆಗಿರೋದ್ರಿಂದ ಒಂದು ಭಾಗದಲ್ಲಿ ರೋಡ್ ಮೇಲೆ ಓವರ್ಫ್ಲೋ ಆಗಿದೆ, ಡೈವರ್ಟ್ ರೋಡ್ ಮೇಲೆ. ಅದನ್ನು ಕೂಡ ನಾವು ಕಟ್ ಮಾಡಿ ತೆಗೆದು ಅಲ್ಲ ವೆಹಿಕಲ್ ಹೋಗೋದೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೇವೆ. ಇವತ್ತು ಅಥವಾ ನಾಳೆ ಕ್ಲಿಯರ್ ಆಗ್ತದೆ, ಸಮಸ್ಯೆ ಕ್ಲಿಯರ್ ಆಗ್ತದೆ. ಸೊ ನೀಟಾಗಿ ವೆಹಿಕಲ್ ಹೋಗೋ ವ್ಯವಸ್ಥೆ ಮಾಡ್ಕೊಡ್ತೇವೆ. ಇನ್ನು ಮಳೆ ಕಡಿಮೆ ಆದ ಕೂಡಲೇ ನಾವು ಬ್ರಿಡ್ಜ್ ಕೆಲಸ ಮುಗಿಸ್ಕೊಟ್ಟು ಅದ್ರ ಮೇಲೆ ವೆಹಿಕಲ್ ಹೋಗೋ ಕೆಲಸನ ಕಂಪ್ಲೀಟ್ ಮಾಡ್ತೀವಿ.